ಗ್ರಾಹಕರು ತುಂಬಾ ಇದು ಮಾಡ್ತಾ ಇದ್ದಾರೆ. ಏನು ಸಮಸ್ಯೆ ಇದು?
ಸರ್, ಈಗಾಗಲೇ ಮಾತಾಡಿದ್ದೀವಿ, ಅಧ್ಯಕ್ಷರು ಮತ್ತು MD ಮತ್ತು GM ಎಲ್ಲ ಮಾತಾಡಿದ್ದೀವಿ. ಈಗ ಅವರು ಕಂಪ್ನಿಯವ್ರು ಬಂದವರು ಇಲ್ಲಿಗೆ. ಈಗ ನಾವು 2 ದಿವಸದೊಳಗೆ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಆಗಲಿಲ್ಲ ಅಂತಂದರೆ ಹೊಸ ಇದು ಸಾಫ್ಟ್ವೇರ್ ತಂದು ಹಾಕಿ ನಾವು ವ್ಯವಸ್ಥೆ ಮಾಡಕ್ಕೆ ಮಾಡ್ತಾ ಇದ್ವಿ. ಇನ್ನು 3-4 ದಿವಸದೊಳಗೆ ವ್ಯವಸ್ಥೆ ಮಾಡಕ್ಕೆ ನಾವು ಅವಕಾಶ ಮಾಡ್ಕೊಡ್ತೀವಿ.
ಸರ್, ಈಗ ಸಾಕಷ್ಟು ಸಮಸ್ಯೆ ಆಗ್ತದೆ, ಗ್ರಾಹಕರು ಕೂಡ ಸಾಕಷ್ಟು ಇದ್ದಾರೆ. ಇಂಥ ಟೈಮಲ್ಲಿ ಈ ತರ ಆದಾಗ ಏನು? 3 ತಿಂಗಳು.
ಅದೇನೇ ಸರ್, ನಾನು ಹೊಸದಾಗಿ ಬಂದು ಆಯ್ಕೆ ಆಗಿದ್ದಲ್ಲ, ಈಗ ಆಯ್ಕೆ ಆದ ಈಚೆಗೆ ಸರ್ ಆಗಿರೋದು. ಈಗ 3 ತಿಂಗಳಾಗಿದೆ ಅಂತ ಹಾಕಿ ಹೊಸ ಸಾಫ್ಟ್ವೇರ್ನ ಅದನ್ನು ಚೇಂಜ್ ಮಾಡ್ತೀನಿ. ಹೊಸ ಏನು ಹಿಂದೆ ಏನಿತ್ತು ಅದನ್ನೇ ನಾವು ಮಾಡ್ಕೊಡಿ ಅಂತ ಹೇಳಕ್ಕೆ ನಾನು ಗಾಡಿ ಮಾಡ್ತೀನಿ. ಹೋಗಿ ಮೀಟಿಂಗಲ್ಲಿ ಹೋಗಿ ಹೇಳ್ತೀನಿ. ನಾನು ಅಧ್ಯಕ್ಷರು ಗಮನಕ್ಕೆ ತಂದಿದ್ದೀನಿ, ಈಗ MDಗೂ ತಂದಿದ್ದೀನಿ. ಈಗ 2 ದಿವಸ ರೆಡಿ ಮಾಡಿಲ್ಲ ಅಂತ ನಾನೇ ಒಂದು ಕ್ರಮ ತಗೋತೀನಿ ಸರ್.
ನಿಮ್ಮ ಹೆಸರು ಸರ್?
ಗಿರೀಶ್.
ಗ್ರಾಮೀಣ ಬ್ಯಾಂಕ್ ಇರ್ತಕ್ಕಂಥದ್ದು 3 ತಿಂಗಳಿಂದ ಸರ್ವರ್ ಡೌನ್ ಸರ್ವರ್ ಡೌನ್ ಅಂತ ಹೇಳ್ಕೊಂಡು ಹೇಳ್ಕೊಂಡು ಹೋಗ್ತಾನೆ ಇದ್ದಾರೆ. ಒಂದ್ 10 ನಿಮಿಷ ಬರುತ್ತೆ, ಫುಲ್ ಕಂಟಿನ್ಯೂ ನಿಂತೋಗ್ತದೆ. ಆಲ್ರೆಡಿ ಜನಗಳಿಗೆ ಯಾವುದು ನಮ್ಮ ಹೈನುಗಾರಿಕೆ ಇರ್ಬೋದು, ಸಾಲ ಕಟ್ಟೋ ಇರ್ಬೋದು, ಸಾಲ ತಗೊಳ್ಳೋ ಇರ್ಬೋದು, ವಿಶೇಷವಾಗಿ ಒಕ್ಕಲು ಸಂಘದ್ದು ಇವತ್ತು ಜಾಸ್ತಿ ಅಂತ ಹೇಳಿದ್ದಾರೆ. ದಿನ ನಾನು ಬರ್ತಾ ಇದ್ದೀನಿ 6 15ರಿಂದ 2-3 ಫಾರಂ ಕೊಡ್ಬೋದು ಅಷ್ಟೇ, ಎಲ್ಲ ಸ್ಟಾಪ್ ಆಗ್ತದೆ. ಹಾಗಾಗಿ ನಾವು ಹೋಗಿ MD ಅವ್ರನ್ನ ನಾವು ಮೀಟ್ ಮಾಡಿದಾಗ ಅವರು ಭಾರಿ ಉಡಾಫೆ ಮತ್ತೆ ಯಾರು ಮಾತಾಡ್ತಾ ಇಲ್ಲ ಅಂತ ಹೇಳ್ತಾರೆ. ಮೇಡಮ್, ಯಾರು ಕೇಳೋರಿಲ್ಲ ಅಂದ್ರೆ ಇದೇ ರೀತಿ ಆಗ್ತಕ್ಕಂಥದ್ದು. ಜೊತೆ ನಮ್ಮ ಡೈರೆಕ್ಟರ್ ಸುಧಾ ಬಂದ್ರು, ಅವ್ರ ಗಮನಕ್ಕೂ ತಗೊಬಂದಿದ್ದೀನಿ ಈಗ. ಮತ್ತೆ ಅಧ್ಯಕ್ಷರಿಗೂ ನಮ್ಮ ಇನ್ನೊಬ್ಬ ಸ್ನೇಹಿತ ಅಧ್ಯಕ್ಷರಿಗೂ ಫೋನ್ ಮಾಡಿದ್ದಾರೆ. ಇನ್ನು ಕೆಲವೇ ದಿನಗಳು ಬಗೆಹರಿಸಿ ಅಂತ ಹೇಳ್ತಾ ಇದ್ದಾರೆ. ಬಗೆಹರಿಸಿ ಅಂತ ಹೇಳಿ 3 ತಿಂಗಳಾಗಿದೆ. ಆದ್ರಿಂದ ನಾವು MDC bank ನಾವೆಲ್ಲರನ್ನೂ ಕೂಡ ಹಾಕಿ ದಿಗ್ಬಂಧನೆ ಮಾಡ್ಬೇಕಂತ ಕಾರ್ಯಕ್ರಮ ಇಟ್ಕೊಂಡಿದ್ದು. ಅಷ್ಟೇ ನಮ್ಮ ಡೈರೆಕ್ಟರ್ ಬಂದು ಆ ರೀತಿ ಆಗೋದು ಬೇಡ, ನೀನು.